ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಹತ್ತನೇ ತರಗತಿಯ ವಿಜ್ಞಾನ ಪಾಠಗಳಿಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳು ಸಹ ನನ್ನ ಚಾನಲ್ನಲ್ಲಿ ಲಭ್ಯವಿರ್ತವೆ. ಪ್ರತಿಯೊಂದು ಪಾಠವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ನಾವು ಇನ್ನುಳಿದ ಭಾಗ ಮುಂದಿನ ಭಾಗವನ್ನು ಅಧ್ಯಯನ ಮಾಡೋಣ. ಯಾವುದು? ಲೋಹಗಳು ಮತ್ತು ಅಲೋಹಗಳು. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಲೋಹಗಳ ಭೌತ ಗುಣಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇಂದಿನ ತರಗತಿಯಲ್ಲಿ ನಾವು ಲೋಹಗಳ ರಾಸಾಯನಿಕ ಗುಣಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಹಂಗಿದ್ರೆ ಮೊದಲನೇದು ನೋಡ್ರಿ, ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಏಳನೇ ತರಗತಿಯಲ್ಲಿ ನಿಮಗೆ ಒಂದು ಪ್ರಯೋಗವನ್ನು ಕೊಟ್ಟಿದ್ರೇನು, ಮ್ಯಾಗ್ನೀಷಿಯಂ ಒಂದು ತಂತಿಯನ್ನು ತೆಗೆದುಕೊಂಡು ನೀವು ಕ್ಯಾಂಡಲ್ಗೆ ಅದನ್ನು ಉರಿಸಿದಾಗ ಏನದು ಹೆಚ್ಚಿನ ಪ್ರಕಾಶಮಾನವಾದ ಬೆಳಕನ್ನು ಬಿಡುಗಡೆ ಮಾಡಿ ಮತ್ತು ಮ್ಯಾಗ್ನೀಷಿಯಂ ಆಕ್ಸೈಡನ್ನು ಅದು ಏನು ಮಾಡ್ತಿತ್ತು, ನಮಗೆ ಆ ಪ್ರಾಡಕ್ಟ್ ನಮಗೆ ಸಿಗ್ತಿತ್ತು. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಬಹುತೇಕ ಎಲ್ಲ ಲೋಹಗಳು ಆಕ್ಸಿಜನ್ ಜೊತೆ ಸಂಯೋಗ ಹೊಂದಿದಾಗ, ಆಕ್ಸಿಜನ್ ಜೊತೆ ಅಂದರೆ ನಾವು ಗಾಳಿಯ ಸಮ್ಮುಖದಲ್ಲಿ ಏನು ಮಾಡ್ತೇವೆ, ಅದನ್ನು ಉರಿಸ್ತೇವೆ. ಉರಿಸಿದಾಗ ಏನಾಗ್ತೈತೆ ಅಲ್ಲಿ, ಅವು ಎಲ್ಲ ಲೋಹಗಳು ಆಯಾ ಲೋಹಗಳ ಆಕ್ಸೈಡ್ಗಳಾಗುತ್ತವೆ. ಆ ಲೋಹದ ಆಕ್ಸೈಡ್ಗಳಾಗಿ ಏನಾಗ್ತಾವು ದೊರಕ್ತಾವೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಲೋಹ ಪ್ಲಸ್ ಆಕ್ಸಿಜನನ್ನು ನಾವು ಇದನ್ನು ಮಾಡಿದಾಗ ಲೋಹದ ಆಕ್ಸೈಡ್ಗಳಾಗಿ ಏನಾಗ್ತಾವು, ಬಿಡುಗಡೆ ಆಗ್ತವೆ. ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಏನಾಗ್ತದೆ ಅನ್ನೋದಕ್ಕೆ ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಾರೆ. ಇಲ್ಲಿ ನೋಡ್ರಿ, ತಾಮ್ರವನ್ನು ಗಾಳಿಯಲ್ಲಿ ಕಾಸಿದಾಗ ಆಕ್ಸಿಜನ್ ಜೊತೆ ಸೇರಿ ಅದು ಏನಾಗ್ತದೆ, ತಾಮ್ರದ ಆಕ್ಸೈಡ್ ಆಗಿ ಆಗ್ತದೆ. ಅದೇ ರೀತಿಯಾಗಿ ಇದು ಕಪ್ಪು ಆಕ್ಸೈಡ್ ಅಂದ್ರೇನು, ಕಾಪರನ್ನು ನಾವು ಏನು ಮಾಡ್ತೇವೆ ಇಲ್ಲಿ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ಅದನ್ನು ಏನಾದರೂ ಉರಿಸಿದಾಗ ಅದು ಏನಾಗ್ತದೆ, ಕಾಪರ್ ಆಕ್ಸೈಡ್ ಆಗಿ ಏನಾಗ್ತದೆ, ಅದು ಹೊರಬರ್ತದೆ. ಅದೇ ರೀತಿಯಾಗಿ ಅಲ್ಯೂಮಿನಿಯಂ, ಅಲ್ಯೂಮಿನಿಯಮನ್ನು ನಾವು ಇದೇನೋ ಆಕ್ಸೈಡನ್ನು ಉಂಟು ಮಾಡ್ತದೆ. ಅದೇನೋ ಅಲ್ಯೂಮಿನಿಯಮನ್ನು ಕೂಡ ನಾವು ಆಕ್ಸಿಜನ್ನ ಸಮ್ಮುಖದಲ್ಲಿ ಅದನ್ನು ಏನಾದರೂ ಉರಿಸಿದರೆ ಅದು ಏನು ಬಿಡುಗಡೆ ಮಾಡ್ತದೆ, A L two O three ಅಂತ ಹೇಳ್ತೇವೆ. ಅದೇನೋ ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನೋದು ಕೂಡ ಏನು ಮಾಡ್ತೈತಿ ಇಲ್ಲಿ ಬಿಡುಗಡೆ ಆಗ್ತೈತಿ. ಇದು ಏನಪ್ಪ ಅಂತಂದ್ರೆ ಲೋಹಗಳನ್ನು ಗಾಳಿಯಲ್ಲಿ ಉರಿಸಿದಾಗ ಇಲ್ಲಿ ಅವರು ನೀಡಿದಂಥ ಎರಡು ಉದಾಹರಣೆಗಳು, ಒಂದು ಯಾವುದು ಕಾಪರ್ ಮತ್ತು ಇನ್ನೊಂದು ಅಲ್ಯೂಮಿನಿಯಂ. ಅವುಗಳನ್ನು ನಾವು ಗಾಳಿಯ ಉಪಸ್ಥಿತಿಯಲ್ಲಿ ಏನಾದರೂ ಕಾಸಿದಾಗ ಅದು ಏನಾಗ್ತದಪ್ಪ ಅಂದ್ರೆ ಕಾಪರ್ ಏನಾಗ್ತದೆ, ತಾಮ್ರದ ಅಥವಾ ಕಾಪರ್ ಆಕ್ಸೈಡ್ ಅಂತ ಹೇಳ್ತೇವೆ. ಕಾಪರ್ ಆಕ್ಸೈಡ್ ಆಗಿ ಬಿಡುಗಡೆ ಆಗ್ತದೆ. ಕನ್ನಡದಲ್ಲಿ ತಾಮ್ರವನ್ನು ಆಕ್ಸಿಜನ್ ಸಮ್ಮುಖದಲ್ಲಿ ಏನಾದರೂ ಕಾಸಿದಾಗ ಅದು ತಾಮ್ರದ ಆಕ್ಸೈಡ್ ಆಗಿ ಬಿಡುಗಡೆ ಆಗ್ತದೆ. ಮತ್ತು ಅದೇ ರೀತಿಯಾಗಿ ಅಲ್ಯೂಮಿನಿಯಮನ್ನು ನಾವು ಏನಾದರೂ ಆಕ್ಸಿಜನ್ನ ಸಮ್ಮುಖದಲ್ಲಿ ಉರಿಸಿದಾಗ ಅದು ಅಲ್ಯೂಮಿನಿಯಂ ಆಕ್ಸೈಡ್ ಆಗಿ ಏನಾಗ್ತದೆ, ಬಿಡುಗಡೆ ಆಗ್ತದೆ. ಅರ್ಥ ಐತೆ? ಹಾಗಿದ್ರೆ ಇಲ್ಲಿ ನೋಡ್ರಿ, ಉಭಯವರ್ತಿ ಆಕ್ಸೈಡ್ಗಳು. ಉಭಯವರ್ತಿ ಆಕ್ಸೈಡ್ಗಳಂದ್ರೆ ಏನು? ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂಥ ಕೆಲವು ಲೋಹಗಳ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇವುಗಳಿಗೆ ಏನಂತ ಕರಿತೇವೆ ನಾವು? ಉಭಯವರ್ತಿ ಆಕ್ಸೈಡ್ಗಳಂತ ಕರಿತೀವಿ. ಇಲ್ಲಿ ನೋಡ್ರಿ, ಏನು ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹಗಳು ಅಂದ್ರೆ ಏನು, ಕೆಲವು ಲೋಹಗಳು ಏನಪ್ಪ ಅಂತಂದ್ರೆ ಇಲ್ಲಿ ಯಾವುದು ಆಮ್ಲ ಮತ್ತು ಪ್ರತ್ಯಾಮ್ಲದ ಜೊತೆಗೆ ಏನಾದರೂ ನಾವು ಅವುಗಳನ್ನು ಏನು ಮಾಡಿದಾಗ ಪ್ರತಿವರ್ತಿಸಿದಾಗ ಅವು ಏನನ್ನು ಬಿಡುಗಡೆ ಮಾಡ್ತಾವು, ಲವಣ ಮತ್ತು ನೀರನ್ನು ಏನು ಮಾಡ್ತಾವು, ಉತ್ಪತ್ತಿ ಮಾಡ್ತಾವು. ಇಂಥ ಲೋಹಗಳಿಗೆ ಏನಂತ ಕರಿತೇವೆ ನಾವು? ಉಭಯವರ್ತಿ ಆಕ್ಸೈಡ್ಗಳಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ?
ಹಾಗಿದ್ರೆ ಇಲ್ಲಿ ಉದಾಹರಣೆ ನೋಡ್ರಿ, ಯಾವುದು? ಅಲ್ಯೂಮಿನಿಯಂ ಆಕ್ಸೈಡನ್ನು ನಾವು ಏನಾದರೂ ಎಚ್ ಸಿ ಎಲ್ ಜೊತೆ ಏನಾದರೂ ಪ್ರತಿವರ್ತಿಸಿದಾಗ ಅದು ಲವಣ ಮತ್ತು ನೀರನ್ನು ಏನು ಮಾಡ್ತದೆ? ಬಿಡುಗಡೆ ಮಾಡ್ತೈತಿ. ಹಾಗಿದ್ರೆ ಇಲ್ಲಿ ಲವಣ ಯಾವುದಪ್ಪ ಅಂತಂದ್ರೆ A L C L three aluminium chloride ಅಂತ ಹೇಳ್ತೀವಿ. ಮತ್ತು ಅದೇ ರೀತಿಯಾಗಿ ನೀರು ಅಂತಂದರೆ ಯಾವುದು? ಎಚ್ ಟು ಓ. ಇದನ್ನು ಏನು ಮಾಡ್ತದೆ ಇಲ್ಲಿ ಬಿಡುಗಡೆ ಮಾಡ್ತೈತಿ. ಅದೇ ರೀತಿಯಾಗಿ ಯಾವುದು ಇದು ಆಮ್ಲದ ಜೊತೆ ಪ್ರತಿವರ್ತಿಸಿದಾಗ ಅಲ್ಯೂಮಿನಿಯಂ ಕ್ಲೋರೈಡ್ ಬಂತು. ಅದೇ ರೀತಿಯಾಗಿ ಇಲ್ಲಿ ಅಲ್ಯೂಮಿನಿಯಂ ಆಕ್ಸೈಡನ್ನು ನಾವೇನಾದರೂ ಪ್ರತ್ಯಾಮ್ಲೀಯ ಜೊತೆ ಪ್ರತ್ಯಾಮ್ಲದ ಜೊತೆ ಏನಾದರೂ ಪ್ರತಿವರ್ತಿಸಿದಾಗ ಅದು ಏನನ್ನು ಬಿಡುಗಡೆ ಮಾಡ್ತದೆ ಅಂತಂದರೆ ಸೋಡಿಯಂ ಅಲ್ಯೂಮಿನೇಟ್ ಮತ್ತು ನೀರು. ಅಂದರೆ ಇಲ್ಲಿ ಲವಣ ಯಾವುದಪ್ಪ ಅಂದರೆ ಸೋಡಿಯಂ ಅಲ್ಯೂಮಿನೇಟ್ ಮತ್ತು ನೀರನ್ನು ಏನು ಮಾಡ್ತದೆ ಅದು ಬಿಡುಗಡೆ ಮಾಡ್ತದೆ. ಇವುಗಳಿಗೆ ಏನಂತ ಕರಿತೇವೆ ನಾವು? ಉಭಯವರ್ತಿ ಆಕ್ಸೈಡ್ಗಳು. ಅಂದ್ರೆ ಏನು, ಅವು ಲೋಹಗಳನ್ನು ನಾವು ಏನಾದರೂ ಆಮ್ಲಗಳ ಮತ್ತು ಪ್ರತ್ಯಾಮ್ಲಗಳ ಜೊತೆ ಪ್ರತಿವರ್ತಿಸಿದಾಗ ಅವು ಏನು ಮಾಡ್ತಾವು? ಲವಣ ಮತ್ತು ನೀರನ್ನು ಏನು ಮಾಡ್ತಾವು? ಉತ್ಪತ್ತಿ ಮಾಡ್ತಾವೆ. ಹಂಗಿದ್ರೆ ನೆನಪಿಟ್ಕೊಳ್ರಿ, ಅಲ್ಯೂಮಿನಿಯಂ ಆಕ್ಸೈಡನ್ನು ನಾವೇನಾದರೂ ಆಮ್ಲದ ಜೊತೆ ಅಂದರೆ ಎಚ್ ಸಿ ಎಲ್ ಜೊತೆ ಏನಾದರೂ ಪ್ರತಿವರ್ತಿಸಿದಾಗ ಅದು ಲವಣ ಯಾವುದು? ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ನೀರನ್ನು ಏನು ಮಾಡ್ತದೆ? ಬಿಡುಗಡೆ ಮಾಡ್ತೈತೆ. ಅದೇ ರೀತಿಯಾಗಿ ಅಲ್ಯೂಮಿನಿಯಂ ಆಕ್ಸೈಡ್ ಜೊತೆ ಏನಾದರೂ ಪ್ರತ್ಯಾಮ್ಲ ಯಾವುದು? ಸೋಡಿಯಂ ಹೈಡ್ರಾಕ್ಸೈಡ್ ಏನಾದರೂ ಪ್ರತಿವರ್ತಿಸಿದಾಗ ಅದು ಲವಣವನ್ನು ಮತ್ತು ನೀರು ಯಾವುದು? ಸೋಡಿಯಂ ಅಲ್ಯೂಮಿನೇಟನ್ನು ಬಿಡುಗಡೆ ಮಾಡ್ತದೆ, ಉತ್ಪತ್ತಿ ಮಾಡ್ತದೆ ಮತ್ತು ನೀರನ್ನು ಬಿಡುಗಡೆ ಮಾಡ್ತದೆ. ಅರ್ಥ ಆಯ್ತಾ? ಇಂಥ ಲೋಹಗಳಿಗೆ ಏನಂತ ಕರಿತೇವೆ ನಾವು? ಉಭಯವರ್ತಿ ಆಕ್ಸೈಡ್ಗಳಂತ ಏನು ಮಾಡ್ತೇವೆ ನಾವು ಕರಿತೇವೆ. ಅರ್ಥ ಆಯ್ತಾ? ಹಾಗಿದ್ರೆ ಮುಂದಿನ ನೋಡೋಣ ಈಗ. ಕ್ಷಾರಗಳು. ಹೆಚ್ಚಿನ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗುವುದಿಲ್ಲ. ಇಲ್ಲಿ ಏನಾಗ್ತಪ್ಪ ಅಂದರೆ ಇಲ್ಲಿ ಬಂದಂಥ ಲೋಹದ ಆಕ್ಸೈಡ್ಗಳು ಏನಪ್ಪ ಅಂತಂದ್ರೆ ಅವು ನೀರಿನಲ್ಲಿ ಕರಗುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಸೋಡಿಯಂ ಆಕ್ಸೈಡ್ ಮತ್ತು ಪೊಟ್ಯಾಷಿಯಂ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿ ಕ್ಷಾರಗಳನ್ನು ಉಂಟು ಮಾಡುತ್ತವೆ. ಹಾಗಿದ್ರೆ ಯಾವ್ಯಾವ ನೋಡ್ರಿ, ಸೋಡಿಯಂ ಆಕ್ಸೈಡನ್ನು ನಾವು ಏನಾದರೂ ನೀರಿನಲ್ಲಿ ಪ್ರತಿವರ್ತಿಸಿದಾಗ ಅದು ಏನನ್ನು ಕೊಡ್ತದೆ ನಮಗೆ? ಸೋಡಿಯಂ ಹೈಡ್ರಾಕ್ಸೈಡ್. ಮತ್ತು ಅದೇ ರೀತಿಯಾಗಿ ಸೋಡಿಯಂ ಆಕ್ಸೈಡನ್ನು ನಾವೇನಾದರೂ ನೀರಿನಲ್ಲಿ ನೀರಿನ ಜೊತೆ ಪ್ರತಿವರ್ತಿಸಿದಾಗ ಅದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡನ್ನು ಏನು ಮಾಡ್ತದೆ? ಅದು ಬಿಡುಗಡೆ ಮಾಡ್ತದೆ. ಇವಕ್ಕೆ ಏನಂತ ಕರಿತೇವೆ ನಾವು? ಕ್ಷಾರಗಳು. ಅಂದ್ರೇನು, ಸೋಡಿಯಂ ಆಕ್ಸೈಡ್ ಮತ್ತು ಪೊಟ್ಯಾಷಿಯಂ ಆಕ್ಸೈಡ್ಗಳನ್ನು ನಾವೇನಾದರೂ ನೀರಿನಲ್ಲಿ ಕರಗಿಸಿದಾಗ ಅವು ಏನು ಮಾಡ್ತಾವು? ಕ್ಷಾರಗಳನ್ನು ಉಂಟು ಮಾಡ್ತಾವು. ಮತ್ತು ಅದೇ ರೀತಿಯಾಗಿ ಹೆಚ್ಚಿನ ಲೋಹಗಳನ್ನು ನಾವೇನಾದ್ರು ಆಕ್ಸೈಡ್ಗಳು ಏನು ಮಾಡ್ತಾವು? ನೀರಿನಲ್ಲಿ ಕರಗುವುದಿಲ್ಲ ಅಂತ ಹೇಳ್ತಾರೆ. ಇವುಗಳಿಗೆ ಕ್ಷಾರಗಳು ಅಂತ ಏನು ಮಾಡ್ತೇವೆ ನಾವಿಲ್ಲಿ ಕರಿತೀವಿ. ಅರ್ಥ ಆಯ್ತಾ? ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅನ್ನುವಂಥ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿಡುತ್ತಾರೆ? ಇಲ್ಲಿ ನೋಡ್ರಿ, ಹೇಗೆ ಸಂಗ್ರಹಿಸಿಡ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅಂತ ಲೋಹಗಳನ್ನು ಗಾಳಿಗೆ ತೆರೆದಿಟ್ಟಾಗ ಅವು ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಅಂದ್ರೇನು, ಇಲ್ಲಿ ಈ ಒಂದು ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅಂತಹ ಲೋಹಗಳ ಏನನ್ನ ಲೋಹಗಳನ್ನು ನಾವೇನಾದರೂ ತೆರೆದಿಟ್ಟರೆ ಅವು ಏನಾಗ್ತವು? ಗಾಳಿಯ ಜೊತೆ ಏನಾಗ್ತವು? ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುವಂತಹ ಸಂಭವ ಇರ್ತೈತಿ. ಅದಕ್ಕೆ ಏನಪ್ಪ ಅಂತಂದರೆ ಇಲ್ಲಿ ಅವನ್ನ ಏನೋ ತೆರೆದಿಡುವುದಿಲ್ಲ. ಅರ್ಥ ಆಯ್ತಾ? ಆದ್ದರಿಂದ ಅವುಗಳನ್ನು ಏನು ಮಾಡ್ಬೋದು ನಾವು? ಸಂರಕ್ಷಿಸುವುದು ಮತ್ತು ಅಕಸ್ಮಾತ್ ಬೆಂಕಿಯಿಂದ ಹೊತ್ತಿಕೊಳ್ಳುವುದನ್ನು ಅದು ಏನು ಮಾಡೋದು? ತಪ್ಪಿಸ್ಬೋದು. ಆ ಒಂದು ಕಾರಣಕ್ಕೆ ನಾವಿಲ್ಲಿ ಇವುಗಳನ್ನು ಏನು ಮಾಡ್ತೀವಿ? ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡ್ತೀವಿ. ಅರ್ಥ ಆಯ್ತಾ?
ಲೋಹದ ರಾಸಾಯನಿಕ ಗುಣಗಳು, ಹೌದಾ? ಇಲ್ಲಿ ಲೋಹಗಳ ರಾಸಾಯನಿಕ ಗುಣಗಳನ್ನು ನಾವು ಯಾವ ರೀತಿ ಕಂಡುಹಿಡ್ಕೋಬೋದಪ್ಪ ಅಂತಂದರೆ ಇಲ್ಲಿ ಸಿಂಪಲ್ಲಾಗಿ ಎರಡು ರಿಯಾಕ್ಷನ್ಗಳ ಮುಖಾಂತರ, ಹೌದಾ? ಇಲ್ಲಿ ನೋಡ್ರಿ, ಲೋಹಗಳು ನೀರಿನ ಜೊತೆ ಏನಾದರೂ ಪ್ರತಿವರ್ತಿಸಿದಾಗ ಅವು ಏನೇನು ಬಿಡುಗಡೆ ಮಾಡ್ತಾವಪ್ಪ ಅಂತಂದ್ರೆ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನನ್ನು ಏನು ಮಾಡ್ತಾವು, ಬಿಡುಗಡೆ ಮಾಡ್ತಾವು. ಅದೇ ನಮಗೆ ಸಿಕ್ಕಂಥ ಲೋಹದ ಆಕ್ಸೈಡನ್ನು ನಾವು ಏನಾದರೂ ಮತ್ತೆ ಪುನಃ ನೀರಿನಲ್ಲಿ ಏನಾದರೂ ಅದನ್ನು ಕರಗಿಸಿದರೆ ಅದು ಮತ್ತೆ ಏನು ಬಿಡುಗಡೆ ಮಾಡ್ತೈತಿ, ಲೋಹದ ಹೈಡ್ರಾ ಹೈಡ್ರಾಕ್ಸೈಡ್ಗಳಾಗಿ ಏನಾಗ್ತಾವು, ಬಿಡುಗಡೆ ಆಗ್ತಾವು. ಇನ್ನು ಅದಕ್ಕೆ ನಾವೇನಾದರೂ ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ನೋಡ್ರಿ, ಏನು ಪೊಟ್ಯಾಷಿಯಂ ಮತ್ತು ಸೋಡಿಯಂನಂತಹ ಲೋಹಗಳು ಅತ್ಯಂತ ರಭಸವಾಗಿ ತಣ್ಣೀರಿನ ಜೊತೆ ಪ್ರತಿವರ್ತಿಸಿ ಹೈಡ್ರೋಜನ್ ಅನಿಲವು ಬಿಡುಗಡೆಯಾಗುತ್ತದೆ. ಇಲ್ಲಿ ಒಂದು ಉದಾಹರಣೆ. ಅಲ್ಲಿ ಏನು ಹೇಳಿದ್ವಿ ನಾವು, ಲೋಹಗಳು ಏನಾದರೂ ನೀರಿನೊಂದಿಗೆ ಪ್ರತಿವರ್ತಿಸಿದಾಗ ಅವು ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನನ್ನು ಬಿಡುಗಡೆ ಮಾಡ್ತವೆ ಅಂತ ಹೇಳಿದರೆ, ಅದೇ ರೀತಿಯಾಗಿ ಇಲ್ಲಿ ನಾವು ಉದಾಹರಣೆಯನ್ನು ನೋಡೋದಾದರೆ ನೋಡಿರಿ, ಪೊಟ್ಯಾಷಿಯಮನ್ನು ನಾವು ಏನಾದರೂ ನೀರಿನೊಂದಿಗೆ ಪ್ರತಿವರ್ತಿಸಿದಾಗ ಅದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನನ್ನು ಏನು ಮಾಡ್ತದೆ, ಬಿಡುಗಡೆ ಮಾಡ್ತದೆ ಮತ್ತು ಉಷ್ಣಶಕ್ತಿಯನ್ನು ಕೂಡ ಬಿಡುಗಡೆ ಮಾಡ್ತದೆ. ಅದೇ ರೀತಿಯಾಗಿ ಏನು ಸೋಡಿಯಮನ್ನು ನಾವೇನಾದರೂ ನೀರಿನೊಂದಿಗೆ ಪ್ರತಿವರ್ತಿಸಿದಾಗ ಅದು ಕೂಡ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಮತ್ತು ಉಷ್ಣವನ್ನು ಏನು ಮಾಡ್ತದೆ, ಅದು ಬಿಡುಗಡೆ ಮಾಡ್ತವೆ ಅಂತ ಹೇಳ್ತೇವೆ. ಇವು ಏನು ಸೋಡಿಯಂ ಮತ್ತು ಪೊಟ್ಯಾಷಿಯಂ ಇವು ಎರಡು ಲೋಹಗಳು ನೀರಿನ ಜೊತೆ ಪ್ರತಿವರ್ತಿಸಿದಾಗ ಸೊ ಇರುವಂಥ ಎರಡು ಉದಾಹರಣೆಗಳು. ಅರ್ಥ ಆಯ್ತಾ? ಇವತ್ತಿನ ತರಗತಿ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿನಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು.